ಬಾಸ್, ಇಷ್ಟು ದೊಡ್ಡ ಮಾರ್ಕೆಟ್ ಎದಕ್ ಬಂದೇವ್ರಿ ಬಾಸ್ ನಾವಿಲ್ಲಿ? ಅಲ್ಲ, ಈ ಆ ಹುಡುಗಿ ಇಲ್ಲಿ ಇರ್ತೈತೆ ರೀ ಬಾಸ್?
ಆ ಹುಡುಗಿ ಇರ್ತೈತೋ ಬಿಡ್ತೈತೋ, ಆ ಕಾಳಪ್ಪನ ಹುಡ್ಕುನು. ಆ ಕಾಳಪ್ಪನ ಹಿಡಿದ್ವಿ ಅಂದ್ರ ಆ ಹುಡುಗಿನ ಸರಳ ಕರ್ಕೊಂಬರ್ತಾನವ. ಹ್ಮ್.
ಅದು ಕರೆ ರೀ ಬಾಸ್, ಆದ್ರೆ ಎಲ್ಲಿ ಹೋಗ್ಯಾರ ಅನ್ನೋದು ಗೊತ್ತಾವಲ್ಲ ರೀ ಬಾಸ್. ಫೋನ್ ಸ್ವಿಚ್ ಆಫ್ ಇಟ್ಟಾರ್ರಿ ಅವ್ರು. ಹಂಗಾಗಿ ಮತ್ತೆ ಎಲ್ಲಂತ ಹುಡ್ಕೊಂಡ್ರಿ?
ಅವ ಯಾವಾಗಲೂ ಒಂದು ಚಾದ ಅಂಗಡಿ ಮುಂದೆ ನಿಂದಿರ್ತಿದ್ದ ಇಲ್ಲಿ. ಆ ಚಾದ ಅಂಗಡಿಯಲ್ಲಿ ಅಂತ ನನಗೆ ಕನ್ಫ್ಯೂಸ್ ಆಗಕತ್ತೈತಿ, ಎಲ್ಲೈತಿ ಅಂತ ನನಗೂ ಗೊತ್ತಾಗಲ್ದು. ಒಮ್ಮೆ ಯಾವಾಗ ಬೆಟ್ಟಾಗಿದ್ದೆ, ಆದ್ರೆ ಅಲ್ಲೇ ಇರ್ತಾನೆ ಯಾವಾಗಲೂ ಅಂತ ಹೆಂಗೆ ಗೊತ್ತಾಕತಿ? ಹೌದಿಲ್ಲ? ಒಂದು ಎರಡು ಸಲ ಬೆಟ್ಟದಾಗ ಚಾದ ಅಂಗಡಿ ಮುಂದೆ ಇದ್ದವ. ಆದ್ರೆ ಈಗ ಎರಡು ವರ್ಷದಿಂದ ಬೆಟ್ಟದಾಗ ಹಂಗಾಗಿತ್ತದ. ಈಗೆಲ್ಲ ಸ್ವಲ್ಪ ಅಂಗಡಿ ಗಿಂಗಡಿ ಎಲ್ಲ ಚೇಂಜ್ ಮಾಡ್ಯಾರ, ದಾರಿನೂ ಚೇಂಜ್ ಮಾಡ್ಯಾರ. ಹಂಗಾಗಿ ಏನು ಎತ್ತ ಗೊತ್ತಾವಲ್ದು ಇಲ್ಲಿ.
ಹಂಗಂದ್ರ ಚಾದ ಅಂಗಡಿ ಎಲ್ಲಾ ಚಾದ ಅಂಗಡಿ ನೋಡು ನೋಡ್ರಿ ಬಾಸ್. ಬಟ್ ಇಲ್ಲೇ ಇರ್ತಾರ ಅನ್ನೋದು ನಿಮಗೆ ಪಕ್ಕ ಆಗೈತದಿಲ್ರಿ ಬಾಸ್? ಹಂಗಿದ್ರ ಹುಡ್ಕೊಂಡ್ರಿ, ಅದೇನಿಲ್ರಿ. ಆದ್ರ ಆ ಸಣ್ಣ ಹುಡುಗಿನ ಇಲ್ಲಿ ಮಾರ್ಕೆಟ್ನ ಹುಡ್ಕ್ಯಾಡಕ್ ಆಗಂಗಿಲ್ರಿ ಬಾಸ್. ಊರಾಗ ಹುಡುಕ್ಬೇಕಾಕತ್ರಿ. ಯಾಕಂದ್ರ ಮನಿ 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 ಅಡ್ಡಾಡಿ ನೋಡಿದ್ರೆ ಅದ್ ಯಾವ್ದ್ರ ಒಂದ್ ಮನೆಗೆ ಇರ್ತೈತ್ರಿ ಹುಡುಗಿ ಕರೆ. ಆದ್ರ ಯಾವ ಮನಿ ಅಂತ ಹುಡುಕ್ತಿರಿ? ಒಂದು ಊರಾಗ ಅಂದ್ರೆ ಏನ ತುಸಾ ಮನಿ ಇರ್ತಾವನ್ರಿ ಬಾಸ್? ಎರಡ್ನೂರ್ ಮುನ್ನೂರ್ ಮನಿ ಇರ್ತಾವ್ರಿ. ಎರಡ್ನೂರ್ ಮುನ್ನೂರ್ ಮನಿ ಹುಡುಕ್ಯಾಡೋದ್ರಾಗ ಮಂದಿಗೆ ಸಂಶಯ ಬಂದ ಬರ್ತೈತ್ರಿ. ಯಾಕಂದ್ರ ಆಲ್ರೆಡಿ ಅಲ್ಲಿ ಕಿಡ್ನಾಪ್ ಆಗೈತಿ ಒಂದು ಮನ್ಯಾಗ ಒಂದು ಹುಡುಗಿ ಅಂದ್ರೆ ಎಲ್ಲಾರು ಅವ್ರ ಹುಷಾರ್ನಾಗ ಅವ್ರು ಇರ್ತಾರ್ರಿ. ಈಗ ನಾವು ಮನಿ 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 ಹನಿಕೆ ಹಾಕುವಂತ ಸಣ್ಣ ಸಣ್ಣ ಮಕ್ಳು ನೋಡ್ಕೊಂತ ಅಡ್ಡಾಡಕತ್ರ ಒಬ್ರಲ್ಲ ಒಬ್ರಿಗೆ ಸಂಶಯ ಬಂದ ಬಿಡ್ತೈತ್ರಿ ಬಾಸ್.
ಹೌದು, ನೀ ಹೇಳೋದು ಕರೆನೇ ಐತಿ ಬಿಡು. ಆದ್ರೆ ಹೆಂಗೆ ಹುಡ್ಕುದು ಅನ್ನೋದು ನನಗೂ ಗೊತ್ತಾವಲ್ದು ಉಪ. ಟೈಮ್ ಅರ ಮೀರಾಕತ್ತ ನಮ್ದು. ಹೆಂಗೆ ಹುಡುಕ್ಬೇಕು, ಏನು ಎತ್ತ ಅಂತನೂ ಗೊತ್ತಾವಲ್ದು ನನಗಂತೂ. ನೋಡು ನಡಿ, ಹುಡ್ಕುನಂತ.
ಆಯ್ತ್ರಿ ಬಾಸ್, ಒಂದ್ ವೇಳೆ ಕಾಳಪ್ಪ ಸಿಗ್ಲಿಲ್ಲ ಅನ್ಕೋರಿ, ಆ ಹುಡುಗಿನೂ ಸಿಕ್ಕಿಲ್ಲ ಅನ್ಕೋರಿ, ಬೇರೆ ಯಾವ್ದಾರ ಒಂದು ಮಗುನ ನಾವು ತಗೊಂಡ್ ಹೋಗುಣ್ರಿ ಬಾಸ್. ಸುಮ್ನ ಅವ್ರ ಬೇಕು ಆ ಮಗುನ ಬೇಕು ಅಂತೇಳಿ ನೀವು ನಿಂದ್ರಾಕ್ ಹೋಗ್ಬೇಡ್ರಿ ಬಾಸ್. ಸುಮ್ನೆ ಯಾಕಂದ್ರ ಬಂದಿದ್ದು ನಾವು ಇಲ್ಲಿ ಬಂದು ಟ್ರೈ ಮಾಡಿದ್ದು ಹುಡುಕ್ಯಾಡಿದ್ದೆಲ್ಲ ವ್ಯರ್ಥ ಆಕತ್ರಿ ಬಾಸ್. ಸುಮ್ನ ಟೈಮ್ ವೇಸ್ಟ್ ಆಕತ್ರಿ ಬಾಸ್. ಅದ್ರ ಸಂಬಂಧ ಹೇಳಕತ್ತೀನ್ರಿ ನಾನು.
ಹಂಗೆ ಮಾಡೋಣ, ಸರಿ ತಗೋ. ಮತ್ತೆ ಹಂಗೆ ಮಾಡೋದು, ಮತ್ತೆ ಇನ್ನೇನು ಮಾಡ್ತಿ? ಆದ್ರೆ ಆ ಹುಡುಗಿ ಕರೆಕ್ಟ್ ಇತ್ತು, ಹುಷಾರಿತ್ತದ. ಈಟ ಸಣ್ಣದಿದ್ರು ಹುಷಾರಿತ್ತು, ಮಾತನೆ ಭಾಳ ಬರ್ಕಿತ್ತದ. ನಮ್ದು ವ್ಯವಹಾರಕ್ಕೆ ಕರೆಕ್ಟ್ ಡೀಲ್ ಮಾಡ್ತಿತ್ತದ. ಹಾಂ, ಕೋಟ್ಯಾಂಗಂಟ್ಲೆ ವ್ಯವಹಾರ ಮುಗಿಸೇ ಕೊಡ್ತಿತ್ತು ನೋಡೋದು. ಮತ್ತು ವಾಪಸ್ ಅದನ್ನ ತಂದು ಅವ್ರ ಮನ್ಯಾಗ ಬಿಡಾಕ್ ಬರ್ತಿತ್ತು. ಇಲ್ಲಾಂದ್ರೆ ಅವ್ರು ಯಾರ ಜೊತೆ ವ್ಯಾಪಾರ ಮಾಡಿರ್ತೀವಲ್ಲ ಡೀಲಿಂಗ್, ಅವ್ರಿಗೆ ಕೊಟ್ಟು ಕಳ್ಸಕ್ಕೂ ಬರ್ತಿತ್ತು. ಆದ್ರೆ ನೀ ಈಗ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನೋಡು. ಎಂಥ ಚಂದ ಆಸೆ ಇಟ್ಕೊಂಡಿದ್ದೆ ನಾನು, ಪಟಾಪಟ್ ಪಟಾಪಟ್ ವ್ಯವಹಾರ ಹಾಕೋಣ ಅಂತ ನಾ ಹಂಗೆ ಅನ್ಕೊಂಡಿದ್ದೆ. ಎಲ್ಲ ಒಂದು ಒಂದು ನಮೂನಿ ಕಟ್ಟಿ ಹಾಕದಂಗೆ ಆಗ್ಬಿಟ್ಟತ್ ನಾವು. ಏನು ಮಾಡ್ಬೇಕು ಅನ್ನೋದು ಗೊತ್ತಾವಲ್ದು.
ಯಾಕ್ರಿ ಬಾಸ್, ಏನಾತ್ರಿ?
ಅಲ್ಲೋಡು.
ಎಲ್ರಿ ಬಾಸ್?
ಅಲ್ಲೋಡು, ಆ ಹುಡುಗಿನೆಲ್ಲ ಅಲ್ಲಿ ಬರಕತ್ತ ನೋಡು. ಆ ಹುಡುಗಿನೆಲ್ಲ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದ ಕಾಳಪ್ಪ, ಅದ ಹೌದಿಲ್ಲದು?
ಆ ಹೌದಲ್ರಿ ಬಾಸ್, ಅದ ಹುಡುಗಿನ ರೀ ಬಾಸ್. ಅದ ಚಿನ್ನಿ ಚಿನ್ನಿ ಅಂತ ಹೇಳ್ರಿ ಬಾಸ್, ಅದಕ್ಕೆ ಹೆಸರು
ಹೆಸರು ಯಾವ್ದಾರ ಇರ್ವಲ್ದಕ್ಕ, ಒಟ್ಟು ಅದ ಹುಡುಗಿ ಓದಿಲ್ಲೋ? ಕರೆಕ್ಟೇ ನೋಡು.
ಏ ಪಕ್ಕ ಅದ ಹುಡುಗಿರಿ ಬಾಸ್, ಪಕ್ಕ ಅದ ಹುಡುಗಿನ ರೀ. ಅವ್ರ ಅಮ್ಮ ಜೊತೆ ಮಾರ್ಕೆಟಿಗೆ ಬಂದತನ್ರಿ ಅದು.
ಏ ಬೆಸ್ಟ್ ಆತ್ ಬಿಡು, ಬೆಸ್ಟ್ ಆತ. ಈಗ ಹೆಂಗಾರ ಪ್ಲಾನ್ ಮಾಡೋಣಲ್ಲೋ, ಇಲ್ಲೇ ಬರಾಕತ್ತಾರ ಅವ್ರು. ಹೆಂಗಾರ ಮಾಡಿ ಆ ಹುಡುಗಿನ ಎಬ್ಸ್ಕೊಂಡು ಹೋಗ್ಬೇಕು ನೋಡು.
ಹಾ ಹೌದ್ರಿ ಬಾಸ್, ಇಲ್ಲಿ ಆಡ್ಕೊಂಡ್ ಬರ್ರಿ ಬಾಸ್.
ಹೌದೌದು, ಇಲ್ಲೇ ಬರಾಕತ್ತಾರ ಅವ್ರು, ಪಡ್ಕನ ಬಾ. ಮತ್ತೆ ಹುಡುಗಿ ನೋಡಿ ಅವ್ರ ಅವ್ವ ಹೇಳಿ ಹೇಳಿತ್ ನಮ್ಮನ್ನ, ನಮ್ಮ ಬಗ್ಗೆ. ಪಟಕ್ಕನ ಆಡ್ಕೊಂಡ್ ಬಾ. ಅವ್ರವ್ವ ಹಗರ್ಕ ಮುಂದೆ ಹೊಂಟ್ಲಂದ್ರ ಆ ಹುಡುಗಿನ ಹಗರ್ಕ ಕಣ್ ತಪ್ಪಿಸಿ ಪಟಕ್ಕನ ಎತ್ತಕೊಂಡು ಓಡೋಗ್ಬಿಡುನಂತ.
ಹಾ ಹಾ ಹಾ, ಅಷ್ಟ ಮಾಡೋಣ್ರಿ ಬಾಸ್, ಅಷ್ಟ ಮಾಡೋಣ್ರಿ.
ಬಾಯ್ತಾ ಬಿಡಣ, ಬಾಯ್ತಾಗ.
ಅಮ್ಮ, ನನಗ ಏನಾರ ಕೊಡಸ್ಮಾ, ತಿನ್ನಾಕ ಏನಾರ ಕೊಡಸ್ಮಾ? ಹಾ ಹಾ ಕೊಡಿಸ್ತೇನೆ ಚಿನ್ನಿ. ಮೊದಲ ನಿನಗೆ ಆಟ ಸಾಮಾನು ತಗೊಳ್ಳುವಂತಿ, ತಗೊಂಡ್ಮೇಲೆ ನಿನಗೆ ಏನಾರು ತಿನ್ನಕ್ ಕೊಡಿಸ್ತೇನೆ ಆತ. ನನಗೇನ್ ಕೊಡಿಸ್ತೀಮ ತಿನ್ನಾಕ? ನಿನಗೆ ಏನ್ ಬೇಕು ನೋಡ ಎಲ್ಲ ಕೊಡಿಸ್ತೇನೆ ಆತ. ಹ್ಞೂ, ನನಗ ಏನ್ ಬೇಕು? ಅಮ್ಮ, ನಂಗೆ ಎಳ್ನೀರ್ ಕೊಡಿಸ್ತೀಯ ಅಮ್ಮ? ಎಳ್ನೀರ್ ಕುಡಿತೇನೆ ನಾನು. ಬೇಡ ಚಿನ್ನಿ, ಕೋಲ್ಡ್ ಆಕತ್ವಾ, ನಿನಗೆ ಮೊದಲೇ ನೆಗಡಾಗೈತಿ, ಬೇಡವಾ. ಎಳ್ನೀರು ತಂಪು, ಕೋಲ್ಡ್ ಆಕತಿ, ನಿಂಗೆ ಬೇರೆ ಏನಾರು ತಿನ್ನಿಸ್ತೇನೆ ನಡಿ. ಐಸ್ ಕ್ರೀಮ್ ಕೊಡಿಸ್ತೀಯಾ? ಐಸ್ ಕ್ರೀಮು ಬೇಡ ಪುಟ್ಟಿ, ಐಸ್ ಕ್ರೀಮು ಎಳ್ನೀರು ಬೇಡ ಬೇಡ, ಏನು ಜ್ಯೂಸ್ ಬೇಡ ಬೇಡ, ಯಾಕಂದ್ರೆ ಈಗೆಲ್ಲ ತಣ್ಣನ ಗಾಳಿ ಉಗ್ಗಾಕತೈತಿ, ಮೊದಲೇ ನಿಂಗೆ ನೆಗಡಾಗೈತಿ, ಏನು ಮತ್ತೆ ಜ್ವರ ಗಿರ ಬರ್ತಾವಪ್ಪ, ಹಗಲೆ ಮುಗ್ಲೆ ಇಂಥವೆಲ್ಲ ಕುಡಿದ್ಬಿಟ್ರೆ ತಂಪನು ತಂಡಿ ತಣ್ಣಗಿರ್ತತಲ್ಲ, ಅದನ್ನ ಕುಡಿದು ಬಿಡ್ಲೇನ ಏನಾಗ್ಬಿಡ್ತೈತಿ, ಕೋಲ್ಡ್ ಆಗ್ಬಿಡ್ತೈತಿ. ಹೌದೇನಮ್ಮ? ಹ್ಞೂ ಅಪ್ಪೆ. ಹ್ಞೂ ಸರಿ, ನಂಗೆ ಬೇರೆ ಏನಾರು ಕೊಡಿಸ್ ಬಾ. ಹಾಂ ನಡಿ, ಕೊಡಿಸ್ತೇನೆ ನಡಿ. ಹಾಂ ಮೊದಲ ನಿಂಗೆ ಆಟ ಸಾಮಾನು ಕೊಡಿಸ್ತೇನೆ, ಆಮೇಲೆ ನಿನಗೆ ನಿನಗೇನು ತಿನ್ನಕ್ಕೆ ಇಷ್ಟ ಅಲ್ಲಿ ತೋರಿಸ್ತೀನಿ. ಜ್ಯೂಸ್ ಇಂಥವು ಕೋಲ್ಡ್ ಐಟಮ್ಸ್ ಮಾತ್ರ ಬೇಡ, ಏನು ನಿಂಗೆ ಬೇರೆ ಏನಾರು ಕೊಡಿಸ್ತೇನೆ ನಡಿ. ಹ್ಞೂ ನಡಿ.
ಬಾಸ್ ಬಾಸ್ ಅಕಡ ಹೊಂಟಾರ್ರಿ.
ಹೋಗ್ಲಿ ತಡಿ, ಎಲ್ಲೊಕ್ಕಾರ ಕಣ್ಣಿಗೆ ಬಿದ್ದಾರಲ್ಲ ಸಾಕು.
ಬಾಸ್ ಕರಿನ ಅದ ಹುಡುಗಿನರಿ ಅದು, ಚಿನ್ನಿನರಿ. ಅವ್ರ ಅಮ್ಮ ನೋಡ್ರಿ ಚಿನ್ನಿ ಅಂತನ ಕರೆಗತ್ತಿದ್ರಿ, ಅದ ಹುಡುಗಿನರಿ ಬಾಸ್ ಅದ.
ಹೌದು, ಹಂಗಂದ್ರೆ ಅವ್ರ ಮನೆ ಇಲ್ಲೇ ಎಲ್ಲೇ ಸುತ್ತಮುತ್ತ ಐತಿ, ಒಟ್ಟು ಮಾರ್ಕೆಟ್ ಕರ್ಕೊಂಬಂದಾರ ಅದನ್ನ. ಇಲ್ಲೇ ಮಾರ್ಕೆಟ್ನಾಗೆ ಎಬ್ಸುನ್ ತಡಿ ಅದನ್ನ. ಏನಾರ ಒಂದು ಪ್ಲ್ಯಾನ್ ಮಾಡೋಣಂತ. ನಡಿ ಹೋಗೋಣ, ಹಿಂದಿಂದ ಹಿಂದಿಂದ ಫಾಲೋ ಮಾಡೋ ನಡಿ.
ಹಾ ನಡೀರಿ ಬಾಸ್. ಅದು ಆದ್ರ ಆಕಿಗೆ ಗೊತ್ತಾಗ್ಬಾರ್ದು ನೋಡ್ರಿ ಬಾಸ್, ನಾವು ಕ- ಚಿನ್ನಿಗೆ ಗೊತ್ತಾಗ್ಬಾರ್ದ್ರಿ, ಯಾಕಂದ್ರ ಇಲ್ಲಾಂದ್ರ ಪಟಕ್ಕನ ಅವ್ರ ಅಮ್ಮಗೆ ಹೇಳೇ ಬಿಡ್ತಾಳ್ರಿ ಆಕಿ.
ಹೌದೌದು, ಆಮೇಲೆ ಜೊತೆಗೆ ಯಾರು ಗಂಡು ಮಕ್ಕಳು ಬಂದಿಲ್ಲ, ಇಬ್ಬರು ಬಂದಾರ, ಚಲೋ ಆತ ಅದೊಂದು. ಹೆಂಗಾರ ಮಾಡೋಣಂತ ಏನ?
ಹಾ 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 ಹ್ಞೂ ಬಾಸ್.
ನಡಿಯೋ, ಅತ್ತ ಹೊಳಕತ್ರವ್ರು ಆ ಕಡೆ, ಹಾಂ ಆ ಕಡೆ ಲೈನ್ ಹೊಂಟ್ರವ್ರು, ಬಡಣ ಬಾ.
ಹಾ ನಡ್ರಿ ಬಾಸ್, ನಡ್ರಿ ನಡ್ರಿ.
ಚಿನ್ನಿ ಚಿನ್ನಿ.
ಯಾರು? ಅಯ್ಯ ಸೂರ್ಯ, ಅಯ್ಯ ಬರ್ರಿ.
ಆಂಟಿ, ಇವ್ರು ಪಿಂಕಿ ಮತ್ತು ಗೌರಿ ರೀ.
ಪಿಂಕಿ ಮತ್ತು ಗೌರಿ ಇದೇ ಸಾಲಿ ಹೋದ್ರು ನೋಡಪ್ಪ. ಯಾಕ ನೀವೇನು ಸಾಲಿ ಹೋಗಿಲ್ಲ? ಹೊತ್ತಾತಲ್ಲ?
ಆ ಹಾ ಹೌದ್ರಿ ಆಂಟಿ, ಹೋಗ್ಬೇಕ್ರಿ, ಸಾಲಿಗೆ ಹೋಗ್ಬೇಕ್ರಿ ಈಗ. ಅವ್ರು ದೌಡ ಹೋಗ್ಯಾರಲ್ರಿ, ಅರ್ಧ ತಾಸು ಮೊದ್ಲ ಹೋಗ್ಯಾರ.
ಹೌದಪ್ಪ, ಅವ್ರದ್ದೇನೋ ಮತ್ತೇನೋ ಕೆಲಸ ಇತ್ತು ಸಾಲೆಗೆ, ಅದಕ್ಕೆ ದೌಡ ಹೋಗ್ಯಾರ ನೋಡಪ್ಪ.
ಹೌದನ್ರಿ? ಆ, ಮತ್ತೆ ಚಿನ್ನಿ ಎಲ್ಲದಾಳ್ರಿ?
ಚಿನ್ನಿ ಅವ್ರ ಮಮ್ಮಿ ಜೊತೆ ಮಾರ್ಕೆಟ್ಗೆ ಹೋಗ್ಯಾಳ ನೋಡಪ್ಪ.
ಏನ್ರಿ ಆಂಟಿ, ಮಾರ್ಕೆಟ್ ಹೋಗ್ಯಾಳ್ರಿ?
ಹಾ, ಆಟಿಕೆ ಸಾಮಾನು ಏನೋ ಬೇಕಾಗಿದ್ವಂತ ಹೊಸಾವು ಕೊಡಸ್ಮಾ ಅಂತ ಗಂಟು ಬಿದ್ಬಿಟ್ಟಿಲ್ಲ ಅವ್ರ ಅಮ್ಮಗ. ಅದಕ್ಕೆ ತಡಿವಾ, ನಾನೇ ಕರ್ಕೊಂಡೋಗಿ ಕರ್ಕೊಂಡು ಎಲ್ಲ ಕೊಡಿಸ್ಕೊಂಡು ಕರ್ಕೊಂಡು ಬರ್ತೇನೆ ಅಂತೇಳಿ ಆ, ಹೋಗ್ಯಾರ ನೋಡು.
ಹೌದನ್ರಿ? ಭಾಳ ಹೊತ್ತಾತನ್ರಿ ಹೋಗಿ?
ಹಾ, ಈಗ ಒಂದ್ ಸ್ವಲ್ಪ ಹೊತ್ತಾತ. ಯಾಕೆ?
ಆ, ಇ- ಇಲ್ರಿ ಆಂಟಿ, ಹಂಗ ಕೇಳಿದೆ ರೀ.
ಇರ್ವಲ್ದಾಗ ತಗೋ, ಯಾಕಂದ್ರೆ ಆಕೇನು ಒಬ್ಬಾಕೆ ಹೋಗಿಲ್ಲ ಚಿನ್ನಿ, ಅವ್ರಮ್ಮನೂ ಹೋಗ್ಯಾಳ. ಅವ್ರಮ್ಮ ಸೀದಾ ಹೋಗಿ ಕರ್ಕೊಂಡೋಗಿ ಸೀದಾ ಕೊಡಿಸಿ ಸೀದಾ ಕರ್ಕೊಂಡು ಆಟೋದಾಗ ಬಂದ್ಬಿಡ್ತೇನೆ ಅಂತ ಹೇಳ.
ಆ ಹಾ ಹೌದನ್ರಿ? ಆ ಹಾ ಹಾ ಸರಿ ತಗೋರಿ ಆಂಟಿ.
ಹಾಂ ಹಾಂ ಸರಿ ತಗೋರಿ. ಹಾಂ, ನಾಷ್ಟ ಮಾಡಿರನಿಲ್ಲ?
ನಾಷ್ಟ ಇನ್ನೂ ಮಾಡಿಲ್ರಿ ಆಂಟಿ.
ಅಯ್ಯ ಹೊತ್ತಾತಲ್ಲ ಹುಡುಗರೇ, ಬಡ ಬಡ ಹೋಗ್ರಿ ಮನೆಗೆ ಹೋಗ್ರಿ, ನಾಷ್ಟ ಮಾಡಿ ಸಾಲಿಗೆ ಹೋಗ್ರಿ, ಹೊತ್ತಾಗಂಗಿಲ್ಲ. ನಿಮ್ಮ ಅವುಗಳು ಬೈಕೊಂತ ಕುಂತಿರ್ತಾರಲ್ಲ, ಕಾಯ್ಕೊಂತ ಕುಂತಿರ್ತಾರ, ಹೋಗ್ರಿಪ್ಪ ಹೋಗ್ರಿ ಹೋಗ್ರಿ.
ಹಾ ಹ್ಞೂ ರೀ ಆಂಟಿ.
ಹಾಂ ಸರಿಪ್ಪ. ಹಾಂ, ನಾನು ಇಲ್ಲಿ ಅರ್ಬಿ ಹೋಗಿ ಹೋದ ಇನ್ನೊಂದು ದಿವಸ ಒಕ್ಕೊಂಬರ್ತೇನೆ ನಾನು.
ಹಾ ರೀ ಆಂಟಿ.
ಅಲ್ಲಲೇ ಚಿನ್ನಿ ಮತ್ತೆ ಅವ್ರ ಅವ್ವ ಜೊತೆನ ಹೋಗ್ಯಾ ಅಂತ ತಗೋ ಮಾರ್ಕೆಟ್ಗೆ, ನಡಿತೈತೆ ಅದಕ್ಕೇನು. ಆ, ನಡಿ ಮತ್ತೆ ಹೋಗು ನಮ್ಮ ಮನೆಗೆ, ಸಾಲಿ ಹೊತ್ತಕತಿ, ಬಡ ಬಡ ರೆಡಿಯಾಗಿ ಸಾಲಿ ಹೋಗುನಂತ.
ಹಂಗ ಮಾಡೋಣ ನಡಿ, ಮತ್ತೆ ಸಾಲಿಗೆ ಹೋಗೋಣಂತೆ. ಮತ್ತು ಅವ್ರ ಕಿಡ್ನಾಪರ್ಸ್ ಹೌದನಲ್ಲ, ನನಗೂ ಡೌಟ್ ಐತಿ. ಆ, ನೋಡು ನಡಿ, ಮತ್ತೆ ಮತ್ತೆ ಇನ್ನೇನು ಮಾಡು, ಸಾಲಿ ಹೋಗೋಣಂತ ಹೋದಿಲ್ಲ. ಹೆಂಗಿದ್ರು ಅವ್ರ ಅಮ್ಮ ಅದಾಳ. ಚಿನ್ನಿ ಒಂದು ಮಾರ್ಕೆಟ್ ಹೋದ್ನು ಅವ್ರ ಅಮ್ಮ ಇರ್ತಾಳ, ಅವ್ರ ಅಮ್ಮ ಜೊತೆ ಆರಾಮ್ ಹೋಗಿ ಆರಾಮ್ ಬರ್ತಾ ಬಿಡ, ಅದೇನಿಲ್ಲ. ಆ, ನೋಡಂತು ಹೋಗು ನಡಿ, ಮತ್ತೆ ಮನೆಗೆ ಹೋಗೋಣ. ಮನೆಗೆ ಹೋಗಿ ರೆಡಿಯಾಗಿ ಸಾಲಿ ಹೋಗೋಣಂತ.
ಹಾಂ ಹಾಂ ನಡಿ ನಡಿ ಹೋಗೋಣ.
ಹಾ.